ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ಏನಿದೆ ಅಂತ ತಮ್ನೇಲಲ್ಲಿ ನೋಡಿರ್ತೀರ ಎಲ್ಲರೂ. ಸೊ ಮಾನಿಟೈಸೇಷನ್ ಆಯಿತಾ, ಫುಲ್ ಮೋನೋ ಆಯಿತಾ, ಹಾಫ್ ಮಾನಿಟೈಸೇಷನ್ ಆಯಿತಾ, ಆಮೇಲೆ ಗೂಗಲ್ ಪಿನ್ ಬಂತಾ, ಹೇಗೆ ಏನು ಅಂತ ನಾನು ಹೇಳಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಜನ ಬಂದು ಪೇಮೆಂಟ್ ಆಯಿತಾ, ಏನು ಹೆಂಗೆ ಅಂತ ಕೇಳ್ತಾ ಇದ್ರು. ಸೊ ನಾವೆಲ್ಲ ಮೊದಲು ಮಾನಿಟೈಸೇಷನ್ ಮಾಡ್ಕೊಂಡಿರ್ತೀವಿ. ನಂದು ಆಗಿದ್ದು ಹಾಫ್ ಮೋನೋ ಆಗೈತೆ. ಜಸ್ಟ್ ನಾನು ಈ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಒಂದು ಜಸ್ಟ್ ಬಂದು ಒಂದು 4 ತಿಂಗಳ ಅಷ್ಟೇ ಆಯಿತು. ಸೊ ಆ 4 ತಿಂಗಳಲ್ಲಿ ನಾನು ಒಂದು ತಿಂಗಳನ್ನು ವೇಸ್ಟ್ ಮಾಡಿದೆ. ಹೇಗೆ ವೇಸ್ಟ್ ಮಾಡಿದೆ ಅಂತ ಅಂದರೆ, ನನಗೆ ವಾಚ್ ಅವರ್ ಅಂದರೆ ಏನು ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಂದು ಒಂದು ತಿಂಗಳು ಏನಾಯಿತು, ವೇಸ್ಟ್ ಆಗಿ ಹೋಯಿತು ಅಲ್ಲೇ. ಆವಾಗ ನಾನು ಶಾರ್ಟ್ ವಿಡಿಯೋ ಅಷ್ಟೇ ಹಾಕ್ತಿದ್ದೆ. ಸೊ ಶಾರ್ಟ್ ವಿಡಿಯೋಕ್ಕೆ ವ್ಯೂಸ್ ಬರುತ್ತೆ ಅಷ್ಟೇ, ಅದಕ್ಕೆ ವಾಚ್ ಅವರ್ ಬರಲ್ಲ. ಅದ್ರ ಬಗ್ಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನು ಶಾರ್ಟ್ ವಿಡಿಯೋ ಅಷ್ಟೇ ಹಾಕ್ಕೊಂಡು ಇಷ್ಟು ದಿನ ಬಂದಿದ್ದೆ. ಆವಾಗ ಆ ಒಂದು ತಿಂಗಳು ಆದಮೇಲೆ ನನಗೆ ಎಷ್ಟೋ ಜನ ಸಬ್ಸ್ಕ್ರೈಬರ್ ಆಗ್ತಿರ್ಲಿಲ್ಲ. ಯಾಕಂದರೆ ಲಾಂಗ್ ವಿಡಿಯೋ ಇಲ್ಲ ನಿಮ್ಮ ಚಾನಲ್ನಲ್ಲಿ, ಯಾಕೆ ವೇಸ್ಟು ನಿಮ್ಮದು ಶಾರ್ಟ್ ವಿಡಿಯೋ ಕೂಡ ಅಷ್ಟು ರನ್ ಆಗಬೇಕು. ಶಾರ್ಟ್ ವಿಡಿಯೋ ರನ್ ಆಗಬೇಕು ಅಂತಂದರೆ ಎಷ್ಟು, 3 ಮಿಲಿಯನ್ನ ಹಾಫ್ ಮೋನೋಗೆ, ಆಮೇಲೆ ಒಂದು ವರ್ಷದೊಳಗಡೆ ಏನೋ 10 ಮಿಲಿಯನ್ ಏನೋ ಆಗಬೇಕು. ಅದು ಟಾರ್ಗೆಟ್ ರೀಚ್ ಮಾಡೋಕ್ಕಾಗಲ್ಲ ಅಂತ ಹಿಂಗೆ ಸ್ವಲ್ಪ ಜನ ಹೇಳಿದರು. ಯಾಕಂದರೆ ಅಷ್ಟು ಓಡಬೇಕಲ್ವಾ, ನಮ್ಮದು ರನ್ ಆಗಬೇಕಲ್ವಾ, ಅಷ್ಟು ಓಡಲಿಲ್ಲ ಅಂದರೆ ಏನು ಮಾಡೋದು ಆಮೇಲೆ ಅಂತ ಅಂದ್ಬಿಟ್ಟು ನನಗೆ ಹೇಳಿದರು. ಸೊ ಲಾಂಗ್ ವಿಡಿಯೋ ಹಾಕಿ ಅಂತ ಅಂದರು. ನಾನು ಏನು ಮಾಡಿದೆ, ಫಸ್ಟ್ ನನಗೆ ಏನು ಮಾತಾಡಬೇಕು, ಹೇಗೆ ಲಾಂಗ್ ವಿಡಿಯೋ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ನಾನೇನು ಮಾಡಿದೆ, ಮೊದಲು ಬಂದು ಇಂಟ್ರಡಕ್ಷನ್ ವಿಡಿಯೋನ ಮಾಡಿದೆ. ಇಂಟ್ರಡಕ್ಷನ್ ವಿಡಿಯೋನ ಎಷ್ಟು ಟೇಕಪ್ ತೊಗೊಂಡೆ ಅಂತ ಅಂದರೆ, ಫಸ್ಟ್ ಟೈಮ್ ನಾನು 1.5-2 ತಾಸು ಆಗಿರ್ಬೋದು. ನಾನು ಮಾಡಿದ ವಿಡಿಯೋ ಬಂದು ಜಸ್ಟ್ 2 ನಿಮಿಷ ಕೂಡ ಮಾಡಿಲ್ಲ ನಾನು. ಅಷ್ಟು ವಿಡಿಯೋಗೆ ಅಷ್ಟೊಂದು ಸಲ ಟೇಕಪ್ ತೊಗೊಂಡು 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 ನಾನು ಸೆಲ್ಫ್ ಇಂಟ್ರಡಕ್ಷನ್ ಒಂದು ವಿಡಿಯೋನ ನಾನು ಮಾಡಿದೆ. ಯಾಕಂದರೆ ಗೊತ್ತಿರಲ್ವಲ್ಲ ನಮಗೆ ಹೆಂಗೆ ವಿಡಿಯೋ ಮಾಡಬೇಕು, ಭಯ ಅನ್ನೋದಿರುತ್ತೆ ಸ್ಟಾರ್ಟಿಂಗಲ್ಲಿ. ಸೊ ಆಮೇಲೆ ಆಮೇಲೆ ಬಂದುಬಿಟ್ಟು ಡೇ ಬೈ ಡೇ ಹಾಗೆ ವಿಡಿಯೋನ ವಾರದಲ್ಲಿ ಒಂದು ಸಲ ಹಿಂಗೆ ಹಾಕ್ಕೊಂಡು ಹೋದೆ. ಸೊ ಅಡುಗೆ ವಿಡಿಯೋ ಹಾಕಬೇಕಾ ಅಂತ ಅಂದ್ಕೊಂಡೆ. ಅಡುಗೆ ವಿಡಿಯೋ ಅಂತ ಅಂದರೆ ಕರೆಕ್ಟಾಗಿ ವಿಡಿಯೋ ಹಾಕಬೇಕು. ನಮಗೆ ಅರ್ಧ ಗೊತ್ತಿದ್ದರೆ ನಾವು ಆ ವಿಡಿಯೋನ ಹಾಕಬಾರ್ದು. ಸೊ ಅಡುಗೆ ವಿಡಿಯೋನ ನಾನು ಹಾಕಕ್ಕೆ ಹೋಗಲಿಲ್ಲ, ಒಂದೇ ಒಂದು ಹಾಕಿದ್ದೆ, ಬೆಳ್ಳುಳ್ಳಿ ಉಪ್ಪಿಟ್ಟು ವಿಡಿಯೋ. ಸ್ವಲ್ಪ ರನ್ ಆಯಿತು.
ಅವಾಗ ನವರಾತ್ರಿ ಒಂದು ಸ್ವಲ್ಪ ನವರಾತ್ರಿ ದಿನಗಳು ಇರೋದ್ರಿಂದ 9 ದಿನಾನು ನಾನು ದೇವಿಗೆ ಹೋಗ್ತಿದ್ದೆ. ಹೋಗಿ ಬಂದುಬಿಟ್ಟು ಆ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಿದ್ದೆ. ಸೊ ಆ ವಿಡಿಯೋಸ್ಗಳು ಒಂದು ಸ್ವಲ್ಪ ರನ್ ಆಯಿತು, ಸ್ವಲ್ಪ ರನ್ ಆಗಲಿಲ್ಲ. ಹಾಗೆ ನಾನು ಬೇರೆ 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 ಕ್ರಿಯೇಟಿವ್ ಮಾಡಿ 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 ನನ್ನ ಓನ್ ಐಡಿಯಾದಿಂದ ನಾನು ಬೇರೆ ಬೇರೆ ವಿಡಿಯೋನ ಮಾಡ್ಕೊಂಡು ಬಂದೆ. ಆಮೇಲೆ ನೆಕ್ಸ್ಟ್ ಬಂದು ಒಂದು ಸ್ವಲ್ಪ ವಿಡಿಯೋ ಮಾಡಿದೆ. ಸ್ವಲ್ಪ ಒಂದು 2-3 ವಿಡಿಯೋ ಆದಮೇಲೆ ನಾನು ಹಾಗೆ ಸ್ಕ್ರೋಲ್ ಮಾಡುವಾಗ ಯಾರ್ದೋ ಲೈವ್ ಬಂತು, ನನಗೆ ಅಷ್ಟು ನೆನಪಿಲ್ಲ. ಲೈವ್ ನೋಡಿದಾಗ ಯಾಕೆ ಲೈವ್ ಮಾಡ್ತಾರ ಅಂತ ಗೊತ್ತಿರಲಿಲ್ಲ ನನಗೆ. ಬ್ಲೂ ಕೊಡೋದು, ಮಾಡ್ರೇಟ್ ಅದು ಇದು ಏನೂ ಗೊತ್ತಿರಲಿಲ್ಲ. ಲೈವ್ನಲ್ಲಿ ನನಗೆ ಏನೂ ಗೊತ್ತಿರಲಿಲ್ಲ. ಸೊ ನಾನು ಲೈವ್ ಮಾಡಬೇಕು ಅಂದರೆ ವಾಚ್ ಅವರ್ ಬರುತ್ತೆ ಅಂತ ಆಮೇಲೆ ನನಗೆ ಗೊತ್ತಾಯಿತು. 1.5 ತಿಂಗಳಾದಮೇಲೆ ನನಗೆ ಗೊತ್ತಾಯಿತು. ಆವಾಗ ನಾನು ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಂಗೆ ನೋಡಿದ್ರೆ ನನ್ನ ಮೋನೋ ಆಗಿದ್ದು ಜಸ್ಟ್ ಬಂದು 2.5 ತಿಂಗಳಲ್ಲಿ ಮಾತ್ರ ನಂದು ಮೋನೋ ಆಗಿದೆ. ನಾನು 2.5 ತಿಂಗಳು ಮಾತ್ರ ಕನ್ಸಿಡರ್ ಮಾಡಬೇಕು. ಯಾಕಂದರೆ ಮೊದಲು ನನಗೇನು ಐಡಿಯಾನೇ ಇರಲಿಲ್ವಲ್ಲ, ಲಾಂಗ್ ವಿಡಿಯೋ ಹಾಕಬೇಕು, ಲೈವ್ ಮಾಡಬೇಕು ಅನ್ನೋದು ಯಾವುದು ನನಗೆ ಐಡಿಯಾನೇ ಇರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಬಂದು ನನಗೆ 2.5 ತಿಂಗಳಲ್ಲಿನೇ ಮೋನೋ ಆದಂಗೆ ಲೆಕ್ಕ. ಸೊ ಅಷ್ಟು ಬೇಗ ಮೋನೋ ಹೇಗೆ ಮಾಡಿಕೊಂಡೆ ಏನು ಅಂತ ಅಂದರೆ, ಲೈವ್ ಮಾಡಿದೆ. ಲೈವ್ನು ಸ್ವಲ್ಪ ವೈರಲ್ ಆಯಿತು. ಹಾಗೆ ಮಾಡ್ಕೊಂಡು ಹೋದೆ. ನಾನು ಸಪೋರ್ಟ್ ಮಾಡಿ ಆಮೇಲೆ ಸಪೋರ್ಟ್ ತೊಗೊಂಡು ಎಲ್ಲನೂ ಮಾಡಿಕೊಂಡು ವಿಡಿಯೋ ಹಾಕ್ಕೊಂಡು ಇಲ್ಲಿವರೆಗೂ ಬಂದೆ. ಇವಾಗ ನನಗೆ ಲಾಸ್ಟ್ ಮಂತ್ ಬಂದು ಮಾನಿಟೈಸೇಷನ್ ಕೂಡ ಆಯಿತು, ಹಾಫ್ ಮೋನೋ ಆಯಿತು. ಹಾಫ್ ಮೋನೋ ಅಂತಂದರೆ 500 ಸಬ್ಸ್ಕ್ರೈಬರ್ ಇರಬೇಕು, then 1000 watch hour ಬೇಕು. ಆವಾಗ ನಮಗೆ ಹಾಫ್ ಮೋನೋ ಆಗುತ್ತೆ. ನನಗೆ ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದರು, ಯಾಕಂದರೆ ಶಾರ್ಟ್ ವಿಡಿಯೋಗೆ ಸಬ್ಸ್ಕ್ರೈಬರ್ ಜಾಸ್ತಿ ಬಂದಿದ್ದರು. ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದಾಗ ನನಗೆ ವಾಚ್ ಅವರು ಸ್ವಲ್ಪ ಕಡಿಮೆ ಇತ್ತು. ಆಮೇಲೆ ಬಂದು 3000 ವಾಚ್ ಅವರ್ ಆದಮೇಲೆ ನಾನು ಮೋನೋ ಅಪ್ಲೈ ಮಾಡಿಸಿದೆ ಒಬ್ಬರ ಹತ್ರ. ಸೊ ಅವರು ಮೋನೋ ಅಪ್ಲೈ ಮಾಡಿದರು, ಒಳ್ಳೆ ರೀತಿಯಿಂದ ಎಲ್ಲನೂ ಸಕ್ಸಸ್ ಆಯಿತು, ಯಾವುದು ಪ್ರಾಬ್ಲಮ್ ಬರಲಿಲ್ಲ. ಸೊ ಮೋನೋ ಅಪ್ಲೈ ಆದಮೇಲೆ ಖುಷಿ ಆಯಿತು. ಆಮೇಲೆ ಮೆಂಬರ್ಶಿಪ್ ತೊಗೊಂಡ್ರು ನನ್ನ ಫ್ರೆಂಡ್ಸ್ ಎಲ್ಲ. ಮೆಂಬರ್ಶಿಪ್ದಿಂದ ನನಗೆ ಡಾಲರ್ ಕೂಡ ಆಯಿತು. ಒಂದು $10 ಆದಮೇಲೆ ನಾವು ಗೂಗಲ್ ಪಿನ್ಗೆ ಅಪ್ಲೈ ಮಾಡಬೇಕು. ಸೊ ನಾನು ಸ್ವಲ್ಪ ದಿನ ಆದಮೇಲೆ ಒಂದು ಮೋನೋ ಆಗಿ ಒಂದು 5-6 ದಿನ ಆದಮೇಲೆ ಗೂಗಲ್ ಪಿನ್ಗೆ ಕೂಡ ಅಪ್ಲೈ ಮಾಡಿದ್ರು. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನನಗೆ ಇವಾಗ ನೋಡಿ ಗೂಗಲ್ ಪಿನ್ ಕೂಡ ಬಂದಿದೆ. ಇಷ್ಟು ಬೇಗ ಗೂಗಲ್ ಪಿನ್ ಕೂಡ ಬಂದಿದೆ. ಸೊ ನನಗೆ ಖುಷಿ ಆಯಿತು. ಇದು ಬಂದು ನಮ್ಮ ಅಡ್ರೆಸ್ ಯಾವುದು ಕೊಟ್ಟಿರ್ತೀವೋ ನಮ್ಮ ಅಡ್ರೆಸ್ಗೆ ಬಂದು ರೀಚ್ ಆಗುತ್ತೆ ಈ ಥರ.
ಒಳಗಡೆ ಇದನ್ನು ಓಪನ್ ಮಾಡಿದಾಗ ಸ್ವಲ್ಪ ಕೇರ್ಫುಲ್ಲಾಗಿ ತೆಗಿಬೇಕು. ಓಪನ್ ಮಾಡಿದಾಗ ನಮಗೆ ಅದರ ಒಳಗಡೆ ಒಂದು ಪಿನ್ ಇರುತ್ತೆ. ಸೊ ಆ ಪಿನ್ನನ್ನು ಯಾರಿಗೂ ಹೇಳಬಾರ್ದು, ಅದು ನಮ್ಗೆ ಅಷ್ಟೇ ಗೊತ್ತಿರಬೇಕು. ಸೊ ನಾನು ಆ ಪಿನ್ನನ್ನು ಯಾರಿಗೂ ಹೇಳಲ್ಲ. ಸೊ ನನಗೆ ಖುಷಿ ಆಯಿತು, ಈ ಗೂಗಲ್ ಪಿನ್ ನೋಡಿ ಖುಷಿ ಆಯಿತು. ಈ ಒಂದೇ ಒಂದು ಲೆಟರಿಂದ ನಮಗೆ ಯೂಟ್ಯೂಬಿಂದ ನಾವು ಅರ್ನ್ ಮಾಡ್ಬೋದು. ಈ ಒಂದು ಪಿನ್ ಇರಲಿಲ್ಲ ಅಂದರೆ ನಾವು ಯೂಟ್ಯೂಬಿಂದ ಅರ್ನ್ ಮಾಡೋಕ್ಕೆ ಆಗಲ್ಲ. ಈ ಪಿನ್ನು ಅಷ್ಟು ಇಂಪಾರ್ಟೆಂಟ್. ಅದು 6 ಡಿಜಿಟ್ ಇರುತ್ತೆ ಪಿನ್ ಬಂದು. ಆಮೇಲೆ ನಾವು ನೆಕ್ಸ್ಟ್ ಬಂದು ಗೂಗಲ್ ಆ್ಯಡ್ಸೆನ್ಸ್ನ ವೆರಿಫೈ ಮಾಡಬೇಕು ನೆಕ್ಸ್ಟು. ಸೊ ಇದು ಒಂದು ಇಲ್ಲ ಅಂದರೆ ನಮಗೆ ಏನು ಉಪಯೋಗ ಇಲ್ಲ ಯೂಟ್ಯೂಬ್. ಎಷ್ಟೋ ಜನರಿಗೆ ಗೂಗಲ್ ಪಿನ್ ಬರೋಕ್ಕೆ ಎಷ್ಟೋ ಕಷ್ಟ ಆಗುತ್ತೆ. ಒಬ್ಬರಿಗೆ ಒಂದು ತಿಂಗಳು ಆಗ್ಬೋದು, ಒಬ್ರಿಗೆ 15 ದಿನ ಆಗ್ಬೋದು, ಒಬ್ಬೊಬ್ಬರಿಗೆ 8 ದಿನದಲ್ಲಿ ಬಂದಿರುತ್ತೆ. ನನಗೆ ಒಂದು 15 ದಿನ ಆಗಿತ್ತು. ನಾನು ಭಯ ಪಡ್ತಾ ಇದ್ದೆ, ಏನೋ ಪ್ರಾಬ್ಲಮ್ ಆಗಿರ್ಬೋದು, ನಂದು ಗೂಗಲ್ ಪಿನ್ ಬರ್ತಾ ಇಲ್ಲ ಅಂತ ನನಗೆ ಭಯ ಆಗಿತ್ತು. ನಾನು ಹಾಗೆ ಹೋಗಲಿ ಇವತ್ತ ನಾಳೆ, ಇವತ್ತು ನಾಳೆ ಅಂದ್ಕೊಂಡು ಇದು ಮಾಡಿದಾಗ ನನಗೆ ಗೂಗಲ್ ಪಿನ್ ಬಂದೈತೆ ಅಂತ ಕಾಲ್ ಬಂತು. ಸೊ ನನಗೆ ಖುಷಿ ಆಯಿತು, ಈ ಗೂಗಲ್ ಪಿನ್ ನೋಡಿ ಖುಷಿ ಆಯಿತು. ಇದು ಬಂದಿದ್ದು ನಿಮ್ಮಿಂದಾನೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ನಿಜ ಬಂದಿರೋದು ನನ್ನ ಯೂಟ್ಯೂಬ್ ಫ್ರೆಂಡ್ಸಿಂದಾನೇ ಹೊರತು ಬೇರೆ ಯಾರಿಂದನೂ ಅಲ್ಲ. ಯಾಕಂದರೆ ನಿಮ್ಮ ಸಪೋರ್ಟಿಂದಾನೇ ನನಗೆ ಈ ಪಿನ್ ಬಂದಿದ್ದು. ಸೊ ಅರ್ನ್ ಕೂಡ ಆಗ್ತಿರೋದು ಅಲ್ವಾ. ಸೊ ಅದಕ್ಕೆ ನಾನು ನಿಮಗೆ ಎಷ್ಟು thanks ಹೇಳಿದರೂ ಸಾಲಲ್ಲ. ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಅಷ್ಟೇ. ಇಷ್ಟು ಬಿಟ್ಟರೆ ಜಾಸ್ತಿ ಏನು ಹೇಳೋಕ್ಕೆ ನನ್ನ ಕಡೆ ಪದಗಳು ಇಲ್ಲ. ಯಾಕಂದರೆ ನಾನು ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಸೊ ನನಗೆ ಎಷ್ಟು ಖುಷಿ ಆಗೈತೆ ಅಂದರೆ ಅದನ್ನ ಹೇಳ್ಕೊಳ್ಳೋಕ್ಕೂ ನನ್ನ ಕಡೆ ಆಗ್ತಾಯಿಲ್ಲ. ಯಾಕಂದರೆ ಇಷ್ಟು ಬೇಗ ಇಷ್ಟೊಂದು ಮೇಲೆ ಬರ್ತೀನಿ ಅಂತ ನಾನು ಗೆಸ್ ಕೂಡ ಮಾಡಿರಲಿಲ್ಲ. ಊಹೆ ಅಂತೂ ಇಲ್ಲವೇ ಇರಲಿಲ್ಲ, ನನಗೆ ಮೈಂಡಲ್ಲಿ ಇರಲೇ ಇರಲಿಲ್ಲ. ಎಷ್ಟು ಬೇಗ ಬರ್ತೀತಾ ನನಗೆ, ಇಷ್ಟು ಬೇಗ ಮೌನ ಆಗುತ್ತಾ ನನಗೆ ಅಂತ ಯಾವುದೂ ಐಡಿಯಾ ಇರಲಿಲ್ಲ ನನಗೆ. ಆಗುತ್ತಂತ ಮನಸ್ಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ನಾನು. ಈ ಮಟ್ಟಕ್ಕೆ ಗೂಗಲ್ ಪಿನ್ ಬರುವಷ್ಟು ಮಟ್ಟಕ್ಕೆ ನಾನು ಹೋಗ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ. ಸೊ ನನಗೆ ತುಂಬ ಖುಷಿ ಆಗಿದೆ. ಸೊ ಇದು ಬಂದು 2 ದಿನ ಆಯಿತು ಆ್ಯಕ್ಚುಲಿ ನನಗೆ. ನಾನು ವಿಡಿಯೋ ಮಾಡ್ತಾ ಇರೋದು ಒಂದು ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಯಾಕಂದರೆ ಒಂದು ಸ್ವಲ್ಪ ಬ್ಯುಸಿ ಅಲ್ವಾ, ಎಲ್ರಿಗೂ ಸಪೋರ್ಟ್ ಮಾಡೋದಾಯಿತು, ಏನಾದರೂ ಕೆಲಸ ಅದು ಇದು ಅಂದ್ಕೊಂಡು. ಸೊ ಹಾಗಾಗಿ ನಾನು ವಿಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ಯಾರಿಗೂ ಹೇಳಿಲ್ಲ ನನಗೆ ಪಿನ್ ಬಂದೈತೆ ಅಂತ. ಪರ್ಸ್ನಲಿ ಹೇಳ್ಕೊಂಡಿದ್ದೀನಿ ನನ್ನ ಫ್ರೆಂಡ್ಸ್ಗೆ ಹೊರತಾಗಿ ನನ್ನ ಯೂಟ್ಯೂಬ್ನಲ್ಲಿರೋ ಫ್ರೆಂಡ್ಸಿಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಲೀಕ್ ಮಾಡಿಲ್ಲ ಈ ಮ್ಯಾಟ್ರನ್ನ. ಸೊ ಎಲ್ರಿಗೂ thank you so much. ಯಾವ ಥರ ಏನು ಮಾಡ್ಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ.
ಯಾವ ಥರ ವಾಚ್ ಅವರ್ ಮಾಡ್ಕೋಬೇಕು, ಯಾವ ಥರ ಸಬ್ಸ್ಕ್ರೈಬರ್ಸ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಹೆಂಗೆ ಸಬ್ಸ್ಕ್ರೈಬರ್ ಹೆಂಗೆ ಸಿಗ್ತಾರೆ ಅಂತಂದರೆ, ನಾವು ಚೆನ್ನಾಗಿರೋ ರೀಲ್ಸ್ ಮಾಡಿ ಹಾಕಿದರೆ ಯಾರಿಗಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗ್ತಾರೆ. ಸೊ ಶಾರ್ಟ್ ವಿಡಿಯೋದಿಂದ ಜಾಸ್ತಿ ಸಬ್ಸ್ಕ್ರೈಬರ್ ಸಿಗ್ತಾರೆ ನಮಗೆ. ಅದು ಬಿಟ್ಟು ಸ್ವಲ್ಪ ಜನ ಏನೋ ದುಡ್ಡು ಕೊಟ್ಟು ಅದು ಇದು ಹೇಳ್ತಾರೆ, ಯಾರೂ ಕಿವಿ ಕೊಡಬೇಡಿ, ಆ ಥರ ಯಾರು ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ, ಅದೇನು ಯೂಸು ಇಲ್ಲ ನಮಗೆ. ನನಗೆ ಮಾತ್ರ ಶಾರ್ಟ್ ವಿಡಿಯೋದಿಂದ ಜಾಸ್ತಿ ಸಬ್ಸ್ಕ್ರೈಬರ್ ಬಂದಿದ್ದಾರೆ, ಮತ್ತು ಲಾಂಗ್ ವಿಡಿಯೋನು ನನಗೆ ಜಾಸ್ತಿ ರನ್ ಆಗಿದ್ದಾವೆ ಒಂದಿಷ್ಟು ವಿಡಿಯೋಸ್ ಬಂದು. ಅಂದರೆ ಒಂದು ಏನೋ ಒಂದು ಕಂಟೆಂಟ್ ಇದ್ದರೆ ಜನ ನೋಡ್ತಾರೆ ಅಂತ ನಾನು ಭಾವಿಸಿದ್ದೇನೆ. ಸೊ ಅದಕ್ಕೋಸ್ಕರ ಜನರಿಗೆ ಯೂಸ್ ಆಗುವಂಥ ವಿಡಿಯೋನ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್. ಹಾಗೆ ಇವಾಗ ನಾನು ಅಂದ್ಕೊಂಡಿದ್ದೀನಿ ಜನರಿಗೆ ಇಷ್ಟ ಆಗ್ತಾ ಇದೆ ನನ್ನ ವಿಡಿಯೋಸ್ ಅಂತ. ಅದು ನನಗೆ ಎಷ್ಟರ ಮಟ್ಟಿಗೋ ನಾನು ಅಂದ್ಕೊಂಡಿದ್ದೇನೋ ನನಗೆ ಗೊತ್ತಿಲ್ಲ. ಸೊ ನಾನು ನಿಮಗೆ ಇಷ್ಟ ಆಗುವಂಥ ವಿಡಿಯೋಸ್ನೇ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ನಿಮಗೆ ಯಾವ ಥರ ವಿಡಿಯೋ ಬೇಕು, ಏನು ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಸೊ ನನ್ನಿಂದ ಯಾರಿಗಾದರೂ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಬಿಡಿ. ಯಾಕಂತಂದರೆ ನನಗೆ ಒಂದು ಯಾವುದು ರೋಗ ಇದೆ ಅಂದರೆ ಡೈರೆಕ್ಟಾಗಿ ಮಾತಾಡೋದು ಒಂದು ಹ್ಯಾಬಿಟ್ ಇದೆ ನನಗೆ. ಸೊ ಅದನ್ನು ಯಾರು ಬೇಜಾರು ಆಗಿಲ್ಲ ಅಂತ ಅನ್ಕೋತೀನಿ. ಬೇಜಾರು ಆಗೋಕ್ಕೂ ಹೋಗಬೇಡಿ. ಯಾಕಂತಂದರೆ ಆ ಕ್ಷಣ ಇದ್ದು ಒಂದು ಸಿಟ್ಟಾಗಿರ್ಬೋದು, ಏನೋ ಇರ್ಬೋದು, ನನ್ನ ಹತ್ರ ಜಾಸ್ತಿ ಹೊತ್ತು ಇರಲ್ಲ. ನಾನು ನೆಕ್ಸ್ಟ್ ಮತ್ತೆ ಅದೇ ಥರ ಫ್ರೀಯಾಗಿ ಇರ್ತೀನಿ ಎಲ್ಲರ ಜೊತೆ. ಸೊ ಎಲ್ಲರೂ ನನಗೆ ಇಷ್ಟು ದಿನ ಸಪೋರ್ಟ್ ಮಾಡಿದ್ದೀರಾ, ಮುಂದೆನೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಆದಷ್ಟು ನನ್ನ ವಿಡಿಯೋನ ಅಡ್ವರ್ಟೈಸ್ ಬಂದಲ್ಲಿ ಸ್ಕಿಪ್ ಮಾಡಬೇಡಿ, ಯಾಕಂದರೆ ನನಗೆ ಆ ಅಡ್ವರ್ಟೈಸ್ ಇಂದನೇ ನನಗೆ ಯೂಸ್ ಆಗುತ್ತೆ. ಸೊ ಅದಕ್ಕೆ ಯಾರೂ ಅಡ್ವರ್ಟೈಸನ್ನು ಸ್ಕಿಪ್ ಮಾಡಬೇಡಿ. ಅಡ್ವರ್ಟೈಸ್ ಸ್ಕಿಪ್ ಮಾಡಿದ್ರೆ ನಮಗೆ ಒಂದು ಡಾಲರ್ಗೆ ಏನೋ ಆ್ಯಡ್ ಆಗಲ್ಲ ಅಂತ ನನಗೆ ಗೊತ್ತಿದೆ, ನಿಮಗೂ ಕೂಡ ಗೊತ್ತಿರುತ್ತೆ ಅದು. ಸೊ ಹಾಗಾಗಿ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದು ಎಷ್ಟೇ ಬರಲಿ ಅಡ್ವರ್ಟೈಸ್, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ಯಾಕಂದರೆ ಅಡ್ವರ್ಟೈಸಿಂದನೇ ನನಗೆ ಯೂಸ್ ಇದೆ ಅಂತಂದರೆ ನನಗೆ ಅದೇ ಹೆಲ್ಪ್ ನೀವು ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಅಡ್ವರ್ಟೈಸ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಅಲ್ವಾ? ಸೊ ಅದಕ್ಕೆ ಅದನ್ನೇ ನೋಡಿ ಅಂತ ನಾನು ಕೇಳ್ತೀನಿ. ಅದನ್ನು ಸ್ಕಿಪ್ ಮಾಡಬೇಡಿ ಯಾರು, ಪ್ಲೀಸ್, ದಯವಿಟ್ಟು. ಹಾಗೆ ನಾನು ಕೂಡ ನಿಮಗೆ ಬಂದು ಸಪೋರ್ಟ್ ಮಾಡ್ತೇನೆ. ನಿಮ್ಮ ವಿಡಿಯೋ ನೋಡೋದಾಗಲಿ, ನೀವು ಲೈವ್ ಮಾಡಿದಾಗ ನಾನು ಕೂಡ ನಿಮಗೆ ಬಂದು ಸಪೋರ್ಟ್ ಮಾಡ್ತೇನೆ. ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿ ಮುಂದೆ ಬರಬೇಕು. ಅಂದರೆ ಸಪೋರ್ಟ್ ಮಾಡಿದ್ರೇ ಮುಂದೆ ಬರೋದು. ಇಲ್ಲ ಅಂತಂದರೆ ಒಬ್ಬರೇ ಇದ್ದಾಗ ಸಪೋರ್ಟ್ ಮಾಡಿಕೊಂಡು, ಒಬ್ಬರಿಂದನೇ ಸಪೋರ್ಟ್ ಮಾಡಿಕೊಂಡು ಒಬ್ಬರೇ ಮೇಲೆ ಬರೋಕ್ಕಾಗಲ್ಲ. ಅಲ್ಲಿ ಎಷ್ಟೋ ಜನರ ಹೆಲ್ಪ್ ಇರುತ್ತೆ. ನಾವು ಈ ಮಾನಿಟೈಸೇಷನ್ ಹಾಕ್ಕೊಂಡು ಇಲ್ಲಿ ಕುಂತ್ಕೊಂಡು ಹೇಳ್ತಾ ಇದ್ದೀವಿ ಅಂತ ಅಂದರೆ ನಮಗೆ ಸಪೋರ್ಟ್ ಮಾಡಿದವ್ರಿಗೆ ನಮಗಿಂತ ನಮಗೆ ಸಪೋರ್ಟ್ ಮಾಡಿದವ್ರು ಇಂಪಾರ್ಟೆಂಟ್ ನಮಗೆ ಅಲ್ವಾ? ನಮ್ಮಿಂದ ಏನು ಸಾಧ್ಯ ಆಗಲ್ಲ ಅಂತ ಯಾರು ಅನ್ಕೋಬೇಡಿ. ಮತ್ತು YT ಕಷ್ಟ ಇದೆ ಅಂತಲೂ ಯಾರು ಅನ್ಕೋಬೇಡಿ. ಇಲ್ಲಿ YTನಲ್ಲಿ ಏನಿದೆ ಅಂತಂದರೆ ಸಪೋರ್ಟ್ ಕೊಟ್ಟು ತಗೊಳ್ಳೋದು ಇಂಪಾರ್ಟೆಂಟ್ ಅಷ್ಟೇ ನಾನು ಹೇಳೋದು. ಇವಾಗ ನೀವು ಸಪೋರ್ಟ್ ಕೊಟ್ಟರು ಅವ್ರು ಬರ್ತಾರೆ, ನೀವು ಸಪೋರ್ಟ್ ಕೊಡಲಿಲ್ಲ ಅಂದರೆ ಒಬ್ಬೊಬ್ರು ಬರ್ತಾರೆ, ಒಬ್ಬೊಬ್ಬರು ಬರೋಲ್ಲ. ಅವರು ಎಷ್ಟು ದಿನ ಬರ್ತಾರೆ? ಒಂದಿನ ಬರ್ತಾರೆ, 2 ದಿನ ಸಪೋರ್ಟ್ ಮಾಡ್ತಾರೆ. ಡೇ ಬೈ ಡೇ ನೀವು ಯಾರು ಅವ್ರಿಗೆ ಸಪೋರ್ಟೇ ಮಾಡಲಿಲ್ಲ ಅಂತಂದರೆ ನೆಕ್ಸ್ಟ್ ಅವ್ರು ಬರಲ್ಲ. ಸೊ ಹಾಗಾಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಅಂದ್ರೇ ಬೆಳಿಬೋದು. ಇಲ್ಲಿ ಒಬ್ಬರೇ ಸಪೋರ್ಟ್ ಮಾಡಿದ್ರೆ ಇನ್ನೊಬ್ಬರು ಅಪೋಸಿಟ್ವಾಗಿ ಅವರು ಸಪೋರ್ಟ್ ಮಾಡಬೇಕು ಅಂದ್ರೇ ಎಲ್ಲರೂ ಇಲ್ಲಿ ಚೆನ್ನಾಗಿ ಇರಬೇಕು ಮತ್ತು ಚೆನ್ನಾಗಿ ಇರ್ತೀವಿ ಕೂಡ. ನೆಕ್ಸ್ಟ್ ಬಂದು ಮೋನು ಕೂಡ ಬೇಗ ಅಪ್ಲೈ ಆಗುತ್ತೆ. ಒಬ್ರಿಗೊಬ್ರು ಮನಸ್ಸಿಂದ ಸಪೋರ್ಟ್ ಮಾಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು, ಮತ್ತಿನ್ನೇನು ಕೇಳ್ಕೊಳ್ಳಲ್ಲ. ಸಪೋರ್ಟ್ ಮಾಡ್ತೀರಾ? ಓಕೆ, ಮನಸ್ಸಿಂದ ಸಪೋರ್ಟ್ ಮಾಡಿ, ನಾವು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ. ಮತ್ತು ನಿಮಗೆ ಏನೇ ಕೇಳೋದಿದ್ರೂ ನನ್ನನ್ನು ಕೇಳಿ, ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟೇ ಹೇಳ್ತೀನಿ. ಗೊತ್ತಿಲ್ಲದೆ ಇರೋದು ನನಗೆ ಹೇಳೋಕ್ಕೆ ಬರಲ್ಲ. ಸೊ ಜಾಸ್ತಿ ಹೇಳಬೇಕು ಅಂದ್ರೂ ಗೊತ್ತಿದ್ರೆ ತಾನೇ ಹೇಳೋದು, ಗೊತ್ತಿಲ್ಲ ಅಂದರೆ ಹೇಳೋಕ್ಕಾಗಲ್ಲಲ್ವ? ಸೊ ನನಗೆ ಏನು ಗೊತ್ತಿರುತ್ತೋ ಅದನ್ನು ಮಾತ್ರ ನಾನು ಹೇಳ್ತೀನಿ. ಗೊತ್ತಿಲ್ಲದೆ ಇರೋದನ್ನು ಗೊತ್ತೈತಿ ಅಂತ ನಾನು ಹೇಳಲ್ಲ, ಅದು ನನಗೆ ಹೇಳೋಕ್ಕೆ ಇಷ್ಟನೂ ಇಲ್ಲ. ಗೊತ್ತಿದ್ದದನ್ನು ಮಾತ್ರ ಗೊತ್ತಿದೆ ಅಂತ ಹೇಳ್ತೀನಿ. ಸೊ ನಿಮಗೆ ಏನೇ ಒಂದು ಅನಿಸಿದ್ರು, ನನಗೆ ಏನೇ ಹೇಳಬೇಕು ಅನಿಸಿದ್ರು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು 2.5 ತಿಂಗಳಲ್ಲಿ ಅಂತ ಅಂದ್ಕೊಂಡಿದ್ದೀನಿ, ಅಷ್ಟರಲ್ಲೇ ನಾನು ಮೋನೋ ಮಾಡ್ಕೊಂಡಿದ್ದೀನಿ. ಸೊ ಅದೆಲ್ಲ ಆಗಿದ್ದು ನಿಮ್ಮಿಂದಲೇ ನನಗೆ ಖುಷಿ ಆಯಿತು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳಬೇಕು ಅಂತ ಅಂದರೆ, ಇಷ್ಟೆಲ್ಲ ನಾವು ಮುಂದೆ ಬರೋಕ್ಕೆ ಒಂದು ಸಪೋರ್ಟರ್ ಅಂದರೆ ನನ್ನ ಯೂಟ್ಯೂಬ್ ಸ್ನೇಹಿತರು, ಫ್ರೆಂಡ್ಸು ಅಂತ ಹೇಳ್ತೇನೆ. ಮತ್ತು ನಿಮ್ಮಷ್ಟೇ ಇಂಪಾರ್ಟೆಂಟ್ ನನ್ನ ಫ್ಯಾಮ್ಲಿಯವರು ಕೂಡ ಆಗಿರ್ತಾರೆ. ಸೊ ನನಗೆ ಇದರಲ್ಲಿ ನನಗೆ ಸಪೋರ್ಟ್ ಮಾಡಿರೋದು ನನ್ನ ಹಸ್ಬೆಂಡ್ ಮತ್ತು ನನ್ನ ಅಪ್ಪ ಅಮ್ಮ ಕೂಡ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ. ನನ್ನ ಲೈವಿಗೂ ಕೂಡ ಅವಾಗವಾಗ ಬಂದು ನಮ್ಮ ಅಪ್ಪಾಜಿಯವರು ಸಪೋರ್ಟ್ ಮಾಡಿರೋದುಂಟು. ಆಮೇಲೆ ನಮ್ಮಮ್ಮ ಬಂದು ವಿಡಿಯೋ ಮಾಡಿ, ಆ್ಯಕ್ಚುಲಿ ನನಗೆ ಕಂಟೆಂಟ್ ಹೇಳ್ಕೊಡ್ತಿದ್ರು ನಮ್ಮಮ್ಮ, ಅದು ಕಂಟೆಂಟ್ ಮಾಡು, ಇದು ಕಂಟೆಂಟ್ ಮಾಡು ಅಂತ. ಅಂದರೆ ಅವರು ಹೇಳ್ತಿದ್ರು ಇದು ವಿಡಿಯೋ ಮಾಡ್ಕೋ, ಅದು ವಿಡಿಯೋ ಮಾಡ್ಕೋ ಅಂತ. ಕಂಟೆಂಟ್ ಅಂದರೆ ಅದೇ ಅಲ್ವಾ ನಮಗೆ, ಅಲ್ಲಿ ಎಲ್ಲಾದರೂ ಹೋಗಿದಾಗ ಆ ವಿಡಿಯೋ ಮಾಡು, ಈ ವಿಡಿಯೋ ಮಾಡು ಅಂತ ಹೇಳ್ತಾರಲ್ವ, ಅವಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಅದನ್ನು ಹೇಳ್ಕೊಳಕ್ಕಾಗಲ್ಲ ನಮಗೆ. ಸೊ ಅದನ್ನು ನಾನು ಹೇಳೋದು ಇಲ್ಲ, ಯಾಕಂದರೆ ನನಗೆ ಖುಷಿ ಆಗುತ್ತೆ ಅವರು ಸಪೋರ್ಟ್ ಮಾಡೋದು ನೋಡಿ. ಸೊ ನಾನು ಎಷ್ಟೋ ಬಂದುಬಿಟ್ಟು ನಾನು ಅಲ್ಲಿ ನಮ್ಮ ಅಪ್ಪರ ಹೊಲದಲ್ಲಿನೂ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅವ್ರ ಸಪೋರ್ಟ್ ಇಲ್ಲದೇನೂ ನಾವು ಏನು ಮಾಡೋಕ್ಕಾಗಲ್ಲಲ್ವಾ, ದೊಡ್ಡೋರು ಯಾರಾದರೂ ಸಪೋರ್ಟಿಗೆ ನಿಂತ್ರೇ ಒಂದೇನೋ ಒಂದು ಕೆಲಸ ಆಗುತ್ತೆ. ಸೊ ಸಪೋರ್ಟ್ ಇರಲಿಲ್ಲ ಅಂದರೂ ಕೆಲಸ ಆಗುತ್ತೆ, ಇಲ್ಲ ಅಂತಲ್ಲ, ಒಂದು ಸ್ವಲ್ಪ ಬೇಜಾರಿರುತ್ತೆ, ಅವರು ಸಪೋರ್ಟ್ ಮಾಡ್ತಿಲ್ಲ ಅನ್ನೋದು ಒಂದು ಬೇಜಾರಿರುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಬಟ್ ನನಗೆ ಖುಷಿ ಇದೆ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಮತ್ತು ನನ್ನ ಹಸ್ಬೆಂಡ್ ಬಂದು ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ನನಗೆ ಒಂದು ಬೇಬಿ ಇರೋದ್ರಿಂದ ಸ್ವಲ್ಪ ನನಗೆ YT ಮಾಡೋದು ಕಷ್ಟ ಅಂತ ಅಂದ್ಕೊಂಡಿದ್ದೆ ನಾನು. ನನಗೆ ಜಾಸ್ತಿ ಸಪೋರ್ಟ್ ಮಾಡಿದ್ದು ಅಂದರೆ ನನ್ನ ತಮ್ಮ. ಹೇಗೆ ಅಂತಂದರೆ, ನಾನು ಒಂದು ಲೈವ್ ಮಾಡಬೇಕಂದ್ರೂ ನನ್ನ ಮಗ ಅಳ್ತಾ ಇರ್ತಾನೆ, ನಾನು ಲೈವ್ ಮಾಡೋಕ್ಕಾಗಲ್ಲ. ಆಮೇಲೆ ಒಂದು ವಿಡಿಯೋ ಮಾಡಬೇಕಂದ್ರೂ ನನ್ನ ಕಡೆ ಆಗಲ್ಲ. ನಾನು ಒಬ್ಬಳೇ ಮೇಂಟೈನ್ ಮಾಡ್ತಿದ್ರೆ ಆಗ್ತಿರ್ಲಿಲ್ಲ. ಸೊ ನನಗೆ ಅವಾಗ ನನ್ನ ತಮ್ಮ ಬಂದು ನನ್ನ ಮಗನ್ನ ತಗೊಂಡು ಅಷ್ಟು ಅವರು ಸಪೋರ್ಟ್ ಮಾಡಿದ್ದಾರೆ. ಒಂದೊಂದು ಸಲ ಅಡುಗೆ ಮಾಡದೇ ಇದ್ದಾಗ ಕೂಡ ನನಗೆ ಸಿಟ್ಟು ಮಾಡ್ಕೊಂಡಿಲ್ಲ. ನಮ್ಮ ಮನೆಯವರು ಕೂಡ ಅಷ್ಟೇ ಇಷ್ಟು ಸಪೋರ್ಟ್ ಮಾಡಿದ್ದಾರೆ. ನನ್ನ ಮಗನ ಕರ್ಕೊಂಡ್ರೇ ನನಗೆಲ್ಲ ಕೆಲಸ ಆಗೋದಲ್ವಾ. ಸೊ ನನ್ನ ಮಗನ ಮೇಂಟೈನ್ ಮಾಡೋದು ಹಾರಿಬಲ್, ಅಯ್ಯಪ್ಪ ಆಗಲ್ಲ ನನ್ನ ಮಗನ ಮೇಂಟೈನ್ ಮಾಡೋದು. ಮಕ್ಕಳಂದರೆ ಹಾಗೆ ಸ್ವಲ್ಪ ಕಷ್ಟ ಇಲ್ವಾ ಮಕ್ಕಳನ್ನ ಮೇಂಟೈನ್ ಮಾಡೋದು. ಅವನು ಚಿಕ್ಕ ಮಗು, ಅವನಿಗೇನು ಅರ್ಥ ಆಗಲ್ಲ, ಅವನು ಏನು ಅಂತಲೇ ಅವನಿಗೆ ಗೊತ್ತಿರಲ್ಲ ಪಾಪ. ಅವ್ನು ಕಾಡೋದು, ಕಿರಿಕಿರಿ ಮಾಡೋದು ಸ್ವಲ್ಪ ಇರುತ್ತಲ್ವ ಹಾಗೆ. ಸೊ ಆ ಒಂದು ಎಲ್ಲಾನು ನನ್ನ ಕಷ್ಟ ಇಟ್ಕೊಂಡು ನಾನು ಮುಂದೆ ಬಂದಿದ್ದೀನಿ ಅಂದರೆ ನನಗೆ ನಮ್ಮ ಮನೆಯವರು ಕೂಡ ಇಂಪಾರ್ಟೆಂಟ್ ಅಷ್ಟೇ ಹೇಳ್ತೇನೆ ನಾನು. ನಮ್ಮ ಮನೆಯವರು ಯಾರೇ ಏನೇ ಅಂದರೂ ಕೂಡ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂತಂದರೆ ನಮ್ಮ ಮನೆಯವರೇ ನನಗೇನು ಅಂದಿರಲಿಲ್ಲ ಅಂದಾಗ ಬೇರೆದವ್ರು ಏನೇ ಅಂದರೂ ನಾನು ತಲೆ ಕೆಡಿಸ್ಕೊಂಡಿಲ್ಲ, ಅವರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಸೊ ಯಾರೋ ಏನೋ ಹೇಳ್ತಾರಂತ ಹೇಳಿಬಿಟ್ಟು ನಾನು ಈ ಯೂಟ್ಯೂಬನ್ನು ಬಿಡಲ್ಲ. ಯಾಕಂತಂದರೆ ನಾನು ಒಂದು ಹೆಜ್ಜೆ ಇಟ್ಟಿದ್ದೀನಿ ಅಂದರೆ, ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಕಷ್ಟಪಟ್ಟು ಬಂದಿದ್ದೀನಿ ನಾನು, ಹಾಗೆ ಇಲ್ಲಿವರೆಗೂ ಬಂದಿಲ್ಲ. ಆ ಕಷ್ಟಕ್ಕೆ ನನಗೆ ಒಂದು ಪ್ರತಿಫಲ ಸಿಗಬೇಕು ಅಂತ ಅಂದರೆ ನಾನು ಇದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಮುಂದುವರ್ಸ್ಕೊಂಡು ಕೂಡ ಹೋಗ್ತೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಮುಂದೆನೂ ಕೂಡ ಮನೆಯವರು ಸಪೋರ್ಟ್ ಕೂಡ ಬೇಕು ನನಗೆ. ನಿಮ್ಮ ಎಲ್ಲರ ಸಪೋರ್ಟ್ ಇಂಪಾರ್ಟೆಂಟ್ ಎಷ್ಟು ಇದೆನೋ ನಮ್ಮ ಮನೆಯವರ ಸಪೋರ್ಟ್ ಕೂಡ ನನಗೆ ಈಕ್ವಲ್ ಇದೆ. ಇಲ್ಲಿ ವೇರಿಯೇಷನ್ಸ್ ಇಲ್ಲ. ಅಂದರೆ ಜಾಸ್ತಿ ನನಗೆ ಮನೆಯವ್ರ ಸಪೋರ್ಟ್ ಬೇಕು. ಯಾಕಂತಂದರೆ ಅವರೇ ನನಗೆ ಯೂಟ್ಯೂಬ್ ಮಾಡು ಅನ್ನಲಿಲ್ಲ ಅಂದರೆ ನಾನು ಮಾಡೋಕ್ಕಾಗಲ್ಲ. ಅವರೇ ಯೂಟ್ಯೂಬ್ ಮಾಡು ಅಂತ ನನಗೆ ಸಪೋರ್ಟ್ ಮಾಡಿದಾಗ ಮಾತ್ರ ನಾನು ಮಾಡ್ಬೋದು. ಅದರ್ವೈಸ್ ನನಗೆ ಆಗಲ್ಲ. ಯಾರಿಗಾದರೂ ಹಾಗೆ ಮನೆಯಲ್ಲಿ ಸಪೋರ್ಟ್ ಇದ್ರೇ ಯೂಟ್ಯೂಬ್ ಮಾಡೋಕ್ಕಾಗೋದು. ಇಲ್ಲ ನಮ್ಮ ಮನೆಯವರೇ ಬೇಡ ಅಂದಿದ್ರೆ ನಾವೇನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಫ್ಯಾಮ್ಲಿಯವರ ಸಪೋರ್ಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಇಷ್ಟು ಹೇಳಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಒಂದು ಬೇರೆ ಕಂಟೆಂಟ್ ಜೊತೆಗೆ ನಾನು ಸಿಗ್ತೇನೆ ನಿಮಗೆ. ಇದು ಒಂದು ಏನು ಜರ್ನಿ ಆಗಿತ್ತು ನಂದು, ಯೂಟ್ಯೂಬ್ ಸ್ಟಾರ್ಟಿಂಗಿಂದ ಹಿಡಿದು ಬಂದುಬಿಟ್ಟು ಈ ಮಾನಿಟೈಸೇಷನ್ ಆಗಿ ಪಿನ್ ಬರೋವರೆಗೂ ಏನೆಲ್ಲ ನನಗೆ ಆಗಿದೆ, ಎಷ್ಟು ಬೇಗ ನಾನು ಗ್ರೋ ಆಗಿದ್ದೀನಿ ಯೂಟ್ಯೂಬ್ನಲ್ಲಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಒಂದು ಲೈಕ್ ಕೊಡಿ. ನಿಮಗೆ ಏನೇ ಅನಿಸಿದರೂ ಒಂದು ನನಗೆ ಮುದ್ದಾದ ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ನಾನು ನಿಮಗೆ ಸಿಗುವೆ. Bye bye, take care.